ನಾನು ಏನು ಹೇಳಬೇಕು ಅಂತಿದ್ದೀನೋ ಅದನ್ನ ನನ್ನ ಅಭಿಪ್ರಾಯ ವ್ಯಕ್ತಪಡಿಸೋದಕ್ಕೆ ದುರುದ್ದೇಶದಿಂದ ಈ ವಿರೋಧ ಪಕ್ಷದವರು ಅಡ್ಡಿ ಮಾಡ್ತಾ ಇದ್ರು ಕೂಡ ನನ್ನ ಕೆಲವು ಅಭಿಪ್ರಾಯಗಳನ್ನು ಸ್ಪಷ್ಟವಾಗಿ ಅಧಿಕೃತವಾಗಿ ಸದನ ಮುಂದೆ ದಾಖಲುಪಡಿಸಬೇಕು. ಸಭಾಪತಿಗಳೇ, ಮೊದಲಿಂದನೂ ಪರಿಶಿಷ್ಟರ ಸಮುದಾಯ, ಶೋಷಿತ ಸಮುದಾಯ ಹಾಗೂ ಮಹಿಳೆಯರಿಗೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಪಕ್ಷದ ಬದ್ಧತೆ ಪ್ರಶ್ನಾತೀತವಾಗಿರೋದು ತಮ್ಮೆಲ್ಲರಿಗೂ ಗೊತ್ತಿದೆ.
ಎಲ್ಲ ಹೇಳಿ ಆಮೇಲೆ ಓಕೆ.
ಅದು ತನ್ನ ಅನೇಕ ಕಾಯ್ದೆ ಕಾರ್ಯಕ್ರಮಗಳ ಮುಖಾಂತರ ಪರಿಶಿಷ್ಟರ ರಕ್ಷಣೆ, ಕಲ್ಯಾಣ ಸಂಬಂಧಿಸಿದಂತೆ ಕ್ರಮ ಕೈಗೊಳ್ತಾ ಇರೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಅದು ಪಂಡಿತ್ ನೆಹರು ಕಾಲದಿಂದ ಇರ್ಬೋದು, ಮೊನ್ನೆ ಇಂದಿರಾ ಗಾಂಧಿ ಕಾಲದಿರ್ಬೋದು, ರಾಜೀವ್ ಜಿ ಇರ್ಬೋದು, ನರಸಿಂಹರಾವ್ ಕಾಲದಿಂದ ಇರ್ಬೋದು, ತನ್ನ ಬದ್ಧತೆಗೆ ನಿಲುವಿಗೆ ಅಂಟುಕೊಂಡಿದೆ.
ಎರಡು ಮುಖಂಡರು ಶಾಲೆ ಸೇರಿಸಿ ನ್ಯಾಯಾಲಯಕ್ಕೆ ದಾಖಲು ಮಾಡಿದ್ದಾರೆ.
ಇಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೂಡ ತನ್ನ ಸಿದ್ಧಾಂತಕ್ಕೆ ಅನುಗುಣವಾಗಿ, ತನ್ನ ಪಕ್ಷದ ಸಿದ್ಧಾಂತದ ಅನುಗುಣವಾಗಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದ್ರೂ ಕೂಡ
ವರ್ತಿಸಿದರೆ ಗಂಭೀರವಾಗಿ ನಿಯಮ 322 ಪ್ರಕಾರ ಕ್ರಮ ವಹಿಸಲು ಪರಿಶೀಲಿಸಲಾಗುವುದು. ಯಾರ ಹೆಸರು ಹೇಳೋದು ಬೇಡ, ಇನ್ನು ಮುಂದೆ. ಮೂಡ ಪ್ರಕರಣ ಅವರು ಮಾತನಾಡಿ ಸರ್ಕಾರದಿಂದ ತೆಗೆದು ಹಾಕಲಾಗಿದೆ.
ಈ ವಿರೋಧ ಪಕ್ಷದವರು ಈಗ ನನ್ನ ಮಾತಿಗೆ
ಧಿಕ್ಕಾರ.
ಅಂಬೇಡ್ಕರ್ ವಿರೋಧಿ ಬಿಜೆಪಿಗೆ
ಅಡ್ಡಿಪಡಿಸ್ತಾ ಇರೋ ವಿರೋಧ ಪಕ್ಷದವರು
ಧಿಕ್ಕಾರ.
ಅಂಬೇಡ್ಕರ್ ವಿರೋಧಿ ಬಿಜೆಪಿಗೆ.
ಕೋವಿಡ್ ನೆಪದಲ್ಲಿ ಪರಿಶಿಷ್ಟ ಸಮುದಾಯದ ಸ್ಕಾಲರ್ಶಿಪ್.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನೋಡಿ, ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಸುಧಾಮ್ ದಾಸ್, ಒಂದು ನಿಮಿಷ. ನೋಡಿ, ನಾನು ಪದೇ ಪದೇ ಹೇಳ್ತೀನಿ, ಇವತ್ತು ಕೊನೆ ದಿನ, 3 ಗಂಟೆಗೆ ಮುಖ್ಯಮಂತ್ರಿ ಬಂದು ಉತ್ತರ ಕೊಡ್ತಾರೆ. ಎಲ್ಲರಿಗೂ ಒಂದು ಐದೈದು ಮಾತಾಡೋಕ್ಕೆ ಕೊಟ್ಟರೆ ಒಳ್ಳೇದಾಗ್ತಿದೆ. ದಯಮಾಡಿ ನಿಮಗೆ ನಾವು ವಿನಂತಿ ಮಾಡ್ಕೋತೀನಿ, ಎಲ್ಲರೂ ನಿಮ್ಮ ನಿಮ್ಮ ಸ್ಥಳಕ್ಕೆ ಹೋಗಿ ಕೂತ್ಕೊಳ್ಳಿ. ಆಗಲೇ ನಾನು ಮುಗಿಸಿದ್ದೀನಿ, ಅದನ್ನು ಮುಗಿಸಿದ್ದೀನಿ. ಅದೇನು ಸರಿನೋ ತಪ್ಪೋ ಇನ್ನೂ ಹೇಳ್ತಿಲ್ಲ, ನೀವು ಇನ್ನೂ ಹೇಳಿದ್ರಿ. ಆ ಹೇಳಿದ್ದು.